ಸೊ ನಿನ್ನೆನೇ ನಾನು ಒಂದು ಆರ್ಮಿ ಡೇ ಸೆಲೆಬ್ರೇಷನ್ದು ಪಾರ್ಟ್ ಒನ್ ಹಾಕಿದ್ದೆ, ಇದು ಪಾರ್ಟ್ ಟೂ. ಇದರಲ್ಲಿ ನಾನು ಬೈಕಲ್ಲಿ ಅವರು ಹೇ ಯಾವ ಥರ ಸ್ಟಂಟ್ಗಳನ್ನ ಮಾಡಿ ತೋರಿಸಿದ್ರು ಅಂತೇಳಿ ವಿಡಿಯೋನ ತೋರಿಸ್ತೀನಿ. ನೋಡಿ, ಇಲ್ಲಿಂದ ಸ್ಟಾರ್ಟ್ ಆಗಿದೆ ಎಲ್ಲ ರಾಯಲ್ ಎನ್ಫೀಲ್ಡ್ ಬೈಕ್ಗಳು. ಇದು ಸ್ಪೆಷಲಿ ಮ್ಯಾನುಫ್ಯಾಕ್ಚರ್ಡ್ ಫಾರ್ ಆರ್ಮಿ ಅಂತೆ. ತುಂಬ ಚೆನ್ನಾಗಿ ಸ್ಟಂಟ್ಗಳನ್ನ ಮಾಡಿದರು. ಅದರಲ್ಲಿ ಎಷ್ಟು ಕೋಆರ್ಡಿನೇಷನ್ ಇತ್ತು ಅಂತ ಹೇಳಿದರೆ ಅದು ನಮಗೆ ಇಮ್ಯಾಜಿನ್ ಮಾಡಲಿಕ್ಕೂ ಸಾಧ್ಯ ಇಲ್ಲ, ಅಷ್ಟು ಟ್ರೈನ್ಡ್ ಆಗಿದ್ದರು ಅವರು. ಇದು ಈ ಬೈಕ್ಗಳ ಪ್ರತ್ಯೇಕತೆ ಅಂದರೆ ಗುಡ್ಡಗಾಡು ಪ್ರದೇಶಗಳಲ್ಲಿ, ಬೆಟ್ಟ ಪ್ರದೇಶಗಳಲ್ಲಿ ಕೂಡ ಇವರು ಇದನ್ನ ಓಡಿಸ್ಕೊಂಡು ಹೋಗ್ತಾರೆ ಅಂತ ಹೇಳೋದು. ನೋಡಿ, ಈಗ ಅದನ್ನ ಡಿವೈಡ್ ಆಗಿದ್ದಾರೆ ಅವರು. ನೋಡಿ, ಆ ಕ್ರಾಸಿಂಗ್ ನೋಡಿ ಹೇಗೆ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ಮೈ ಜಮ್ ಅನಿಸುತ್ತೆ. ಎಲ್ಲಾದರೂ ಒಂದು ಚೂರು ತಾಗಿದ್ರೂ ಇಬ್ಬರ ಜೀವಕ್ಕೂ ಅಪಾಯ ಇದೆ ಅನ್ನೋ ಥರ ಇದೆ. ಆದರೂ ಎಷ್ಟು ಚೆನ್ನಾಗಿ ಕ್ರಾಸ್ ಮಾಡ್ತಾರೆ ನೋಡಿ. ನೋಡಿ, ಆ ಪಾಸ್ ಆಗೋ ರೀತಿ ಒಂದು ಕೂದಲ ಅಂತರನೂ ಅವರು ಅಲುಗಾಡಲ್ಲ, ಅಷ್ಟು ಚೆನ್ನಾಗಿ ಪಾಸ್ ಆಗ್ತಾರೆ. ಆ್ಯಂಡ್ ತುಂಬಾ ಸ್ಪೀಡಲ್ಲೂ ಇರ್ತಾರೆ, ಏನು ಸ್ಲೋ ಆಗಿ ಏನಲ್ಲ. ನೋಡ್ಬೋದು ನೀವು ಎಷ್ಟು ಸ್ಪೀಡಲ್ಲಿ ಹೋಗ್ತಾರೆ ಅಂತೇಳಿ. ತುಂಬಾ ಚೆನ್ನಾಗಿತ್ತು ಇದು ನೋಡಲಿಕ್ಕೆ, ಖುಷಿ ಆಯಿತು ನನಗೆ ತುಂಬ. ನೋಡಿ, ಇವಾಗಲೂ ಇವಾಗ ನೋಡಿ ಅವರು ಬೈಕ್ ಮೇಲೆ ಮಲಗಿಕೊಂಡು ಕೈ ಬಿಟ್ಟು ಹೋಗ್ತಾ ಇದ್ದಾರೆ. ಎಷ್ಟು ಬ್ಯಾಲೆನ್ಸಿಂಗ್ ಇರಬೇಕು ಅಂತ ನಾವು ಯೋಚನೆ ಮಾಡಬೇಕು. ಆ್ಯಂಡ್ ಆ ಡಿಸಿಪ್ಲಿನ್, ಯಾಕಂತೇಳಿದರೆ ಕೈ ಬಿಟ್ಟು ಮಲಗಿಕೊಂಡೆಲ್ಲ ಹೈ ಸರ್ಕಸಲ್ಲೆಲ್ಲ ಹೋಗ್ತಾರೆ, ಆದರೆ ಅದು ಒಂದೊಂದೇ ಬೈಕ್ ಇರುತ್ತೆ. ಇದು ಇಷ್ಟು ಜನ ಒಬ್ರಿಗೊಬ್ರು ಏನೂ ಆಗಬಾರ್ದು. ನೋಡಿ, ಎರಡೆರಡು ಬೈಕ್ ಹೆಂಗೆ ಪಾಸ್ ಆಯಿತು ಅಂತೇಳಿ. ಸೊ ಒಂಥರ ಮೈ ನವಿರೇಳಿಸುತ್ತೆ ಅಂತಾರಲ್ಲ, ಅದಕ್ಕೆ ಇದೊಂದು ಒಳ್ಳೆ ಉದಾಹರಣೆ. ತುಂಬ ಚೆನ್ನಾಗಿ ಹೋಗ್ತಿದ್ರು ನೋಡಿ. ಈಗ ಫುಲ್ ಕೈ ಬಿಟ್ಟು ಕ ಇದು ಬಾಡಿನ ಫುಲ್ ಮೇಲೆ ಎತ್ತಿ ಹೋಗ್ತಾಯಿದ್ರು. ಇದೀಗ ಇನ್ನು ಆರಂಭ ಅಷ್ಟೇ, ಬೇರೆ ಬೇರೆ ಥರ ಸ್ಟಂಟ್ಗಳು ಇನ್ನೂ ಇದ್ದಾವೆ, ನೋಡ್ತಾ ಇರಿ. ನೋಡಿ, ತುಂಬ ಚೆನ್ನಾಗಿತ್ತು. ಇದರಲ್ಲಿ ಒಂದು ಭಾಗವಹಿಸಿದ್ದು ನನಗೆ ತುಂಬ ಖುಷಿ ಅನಿಸಿತ್ತು. ನೋಡಿ ಆ ಸ್ಪೀಡ್ ನೋಡಿ, ಆ ಸ್ಪೀಡಲ್ಲಿ ಪಾಸಾಗೋದು ನೋಡಿ. ಏನಾದರೂ ಒಂದು ಒಂದು ಮಿಲ್ಲಿ ಸೆಕೆಂಡ್ ಆ ಕಡೆ ಈ ಕಡೆ ಆದ್ರೂ ಜೀವಕ್ಕೆ ಅಪಾಯ ಅನ್ನೋ ಥರ. ಅವರು ಎಲ್ಲಿಂದ ಮಧ್ಯದಿಂದ ನುಸುಳ್ತಾರೋ ಅಂತಲೂ ಗೊತ್ತಾಗ್ತಾ ಇರಲಿಲ್ಲ, ಅಷ್ಟು ಚೆನ್ನಾಗಿ ಸ್ಟಂಟ್ಗಳನ್ನ ಮಾಡ್ತಾಯಿದ್ರು. ನೋಡಿ, ಆ ಸ್ಪೀಡ್ ಹೇಗೆ ಮೇಂಟೈನ್ ಮಾಡಬೇಕು, ಆ ಗ್ಯಾಪ್ ಹೇಗೆ ಮೇಂಟೈನ್ ಮಾಡಬೇಕು ಅನ್ನೋದು ತುಂಬ ಚೆನ್ನಾಗಿ, ತುಂಬ ಟ್ರೈನ್ಡ್ ಆಗಿದ್ದರು. ಅಲ್ಲ, ಟ್ರೈನಿಂಗ್ ಬಗ್ಗೆ ನಾವು ಮಾತಾಡೋಂಗಿಲ್ಲ ಭಾರತೀಯ ಸೇನೆಯ ಬಗ್ಗೆ.
ಸೊ ಇದು ಕಂಟಿನ್ಯೂ ಆಗಿ ಒಂದು twenty five to thirty minutes ಈ ಥರ ಶೋ ಇತ್ತು. ನಾನು ಆಲ್ ಫುಲ್ಲು ಶೋನ ಶೂಟ್ ಮಾಡಿದ್ದೀನಿ ನೋಡಿ. ಈಗ ಒಬ್ಬರು ಎದೆ ಮೇಲೆ ಒಂದು ಹಲಗೆ ಇಟ್ಟು ಅಷ್ಟು ಬೈಕುಗಳು ಆ ಹಲಗೆ ಮೇಲೆ, ಅಂದರೆ ಅವರ ಎದೆ ಮೇಲಿಂದ ಪಾಸ್ ಆಗುತ್ತೆ ನೋಡಿ. ಅವರ ಒಂದು ದೇಹ ಒಂದು ಇಂಚು ಅಲುಗಾಡಿಲ್ಲ ಅನ್ನೋದು ಅದೊಂಥರ ಸತ್ಯ ನೋಡಿ. ಒಂದು ಚಿಕ್ಕ ಹಲ್ ನಾರ್ಮಲ್ ಹಲಗೆ ಅಷ್ಟೇ ಇಟ್ಟಿದ್ರು, ಅದು ಬಿಟ್ಟರೆ ಏನು ಬೇರೆ ಏನೂ ಇರಲಿಲ್ಲ. ಸೊ ಅದೇ ಹೇಳ್ತಾರಲ್ಲ, ಭಾರತೀಯ ಯೋಧರಿಗೆ ಗುಂಡಿಗೆ ಗಟ್ಟಿ ಅಂತ. ಇದನ್ನೇ ನೋಡಿ ಹೇಳಿರ್ಬೇಕು. ನೋಡಿ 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 ಈಗ ನೋಡಿ, ಅವರು ಕೈ ಕಾಲು ಎಲ್ಲ ಬಿಟ್ಟು ಬರೀ ಬೈಕ್ ಹ್ಯಾಂಡಲ್ ಮೇಲೆ ಕೂತು ಬೈಕ್ ಓಡಿಸ್ತಾ ಇದ್ದಾರೆ. ಅದು ಮಣ್ಣಿನ ಗ್ರೌಂಡ್, ಏನೋ ಸಿಮೆಂಟ್ ಅಥವಾ ಟಾರಲ್ಲ. ಸೊ ಎಷ್ಟು ಗ್ರಿಪ್ ಇರಬೇಕು. ಒಂದು ಸ್ವಲ್ಪ ಮಳೆ ಬಂದು ಅಥವಾ ಒಂದು ಸ್ವಲ್ಪ ಮಣ್ಣು ಅಗ್ದಾಕಿದ್ರೆ ನಮಗೆ ನಾವು ಗಾಡಿ ಓಡ್ಸೋಕ್ಕಾಗಲ್ಲ, ಸ್ಕಿಡ್ ಆಗ್ತೀವಿ ಅಂತ ಹೇಳ್ತೀವಿ. ನೋಡಿ ಒಬ್ಬೊಬ್ಬರು ತಿರುಗಿ ನೋಡಿ, ಅವ್ರು ನೋಡೋದೇ ಇಲ್ಲ, ಯಾವುದೋ ಕಡೆ ತಿರುಗಿ ಇನ್ನೊಂದು ಕಡೆ ಗಾಡಿ ಓಡಿಸ್ತಾ ಇದ್ದಾರೆ ನೋಡಿ. ಲ್ಯಾಡರ್ ಇಟ್ಕೊ ಇಟ್ಕೊಂಡು ಲ್ಯಾಡರಲ್ಲಿ ಡ್ಯಾನ್ಸ್ ಮಾಡಿಕೊಂಡು ಗಾಡಿ ಓಡಿಸುವಂಥದ್ದು. ಸೊ ಆ ಬ್ಯಾಲೆನ್ಸಿಂಗ್ ಹೇಗೆ ಅಂತ ಗೊತ್ತಿಲ್ಲ. ಹೀಗೆ ಒಬ್ಬೊಬ್ಬರದ್ದು ಒಂದೊಂದು ಥರ ಸ್ಟೆಂಟ್ಗಳಾಗ್ತಾ ಇತ್ತು ನೋಡಿ. ಅವ್ರ ಹ್ಯಾಂಡಲ್ ಮೇಲೆ ನಿಂತ್ಕೊಂಡು ಈ ಥರ ಓಡಿಸ್ತಾ ಇದ್ದಾರೆ, ಆ ಮುಂದೆ ಇರುವಂತಹ ಪಂಪ್ ಮೇಲೆ ಅಷ್ಟೇ. ಇಲ್ಲಿ ನೋಡಿ ಇನ್ನೊಬ್ಬರು ಉಲ್ಟಾ ಓಡಿಸ್ತಾ ಇದ್ದಾರೆ. ಇನ್ನು ಇನ್ನು ನೆಕ್ಸ್ಟ್ ಬರುವಂಥದ್ದು ಗುಂಪು ಗುಂಪಲ್ಲಿ ಓಡಿಸ್ತಾರೆ ನೋಡಿ. ಒಂದು ಬೈಕಲ್ಲಿ ಐದು ಜನ, ಹತ್ತು ಜನ ಈ ಥರ ನೋಡಿ. ಇದರಲ್ಲಿ ಉಲ್ಟಾ ಮಲ್ ಮಲ್ಕೊಂಡು ಕೈ ಕಾಲು ಎರಡು ಆಕಾಶಕ್ಕೆ ಮುಖ ಮಾಡಿ ಓಡಿಸಿರುವಂಥದ್ದು. ಇದರಲ್ಲಿ ತಿರುಗಿ ಕೂತ್ಕೊಂಡು ಓಡಿಸಿದ್ದಾರೆ ನೋಡಿ. ಈಗ ಗ್ರು ಗುಂಪುಗಳ ಸ್ಟಂಟ್ ಸ್ಟಾರ್ಟ್ ಆಯಿತು. ಒಂದು ಗಾಡಿಯಲ್ಲಿ ಎಷ್ಟು ಜನ ಇದ್ದಾರೆ ಅಂತ ನೀವು ನೋಡ್ತಾ ಇರ್ಬೋದು. ಈ ಥರ ಒಂದು ಐಡಲ್ ನಿಮಗೆ ಹಲಸೂರು ಸೈಡು ಹೋಗುವಾಗ ನೋಡಿರ್ಬೋದು ನೀವು. ಒಂದು ಐಡಲ್ ನಿಲ್ಲಿಸಿದ್ದಾರೆ, ಇದು ರಿಯಲ್ ಆಗಿ ಮಾಡುವಂಥದ್ದವರು ನೋಡಿ. ಅದು ಲ್ಯಾಡರ್ ಇಟ್ಟು ಅದರ ಮೇಲೆ ಹತ್ತಿ ಮಾಡ್ತಾ ಇದ್ದಾರೆ. ಒಂದು ಬೈಕಲ್ಲಿ ಏಳು ಎಂಟು ಜನ ಇದ್ದಾರೆ. ಇಲ್ಲಿ ನೋಡಿ, ಒಬ್ಬರ ಬೆನ್ನ ಮೇಲೆ ಇನ್ನೊಬ್ಬರು ನಿಂತು ಬೈಕ್ ಓಡಿಸ್ತಾ ಇದ್ದಾರೆ. ಈ ಥರ ಇನ್ನೂ ಇನ್ನೂ ಹಲವಾರು ಸ್ಟಂಟ್ಗಳನ್ನು ನೀವು ನೋಡ್ಬೋದು ನೋಡಿ. ಇದರಲ್ಲಿ ಇಬ್ಬರು ಹಗ್ ಮಾಡಿಕೊಂಡು ಆ ಹಿಂದೆ ತಿರುಗಿ ಓಡಿಸುವಂಥದ್ದು ನೋಡಿ. ಈಗ ಒಬ್ಬರು ಈಗ ನೋಡಿ ಎಲ್ಲಿ ಲ್ಯಾಡರ್ ಮೇಲೆ ಎಲ್ಲಿದ್ದಾರೆ ಅಂತೇಳಿ ಅವರು ಫುಲ್ಲು ತುತ್ತ ತುದಿಯಲ್ಲಿ ಲ್ಯಾಡರ್ ಹೋಗಿ ಅಲ್ಲಿಂದ ಓಡಿಸ್ತಾ ಇದ್ದಾರೆ.
ಇದು ಎಲ್ಲರಿಗೂ ಭಾಗವಹಿಸಲಿಕ್ಕೆ ಸಾಧ್ಯ ಇಲ್ಲ. ಸೊ ಆದ್ದರಿಂದ ನನಗೆ ನಾನು ನಿಮ್ಮನ್ನೊಂದು ಅಲ್ಲಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ನೋಡಿ, ಈಗ ನೋಡಿ, ಒಂದು ಬೈಕಲ್ಲಿ ಹತ್ತು ಜನ ಇದ್ದಾರೆ, ಎಂಟು ಎಂಟು ಜನ ಇದ್ದಾರೆ. ಒಂದು ಬೈಕಲ್ಲಿ ಎಂಟು ಜನ ಇದ್ದಾರೆ. ಯಾವುದನ್ನ ವೀಡಿಯೋ ತೆಗಿಬೇಕು ಯಾವುದನ್ನ ಬಿಡಬೇಕು ಅನ್ನಿಸ್ತಿರ್ಲಿಲ್ಲ. ಒಂದೊಂದು ಕಡೆಯಿಂದ ಒಬ್ಬೊಬ್ಬರು ಬರ್ತಾಯಿದ್ರು, ಒಂದೊಂದು ಥರ ಓಡಿಸ್ಕೊಂಡು. ನೋಡಿ, ಇವರಿಬ್ಬರು ಹೇಗೆ ಓಡಿಸ್ತಾ ಇದ್ದಾರೆ ಬೈಕ್ ಅಂತೇಳಿ. ಪೂರ್ತಿ ರಿವರ್ಸ್ ಆಗಿ ಓಡ್ತಾ ಇದ್ದಾರೆ, ಈ ಕಡೆ ನೋಡ್ತಾನೇ ಇಲ್ಲ. ಇದರಲ್ಲಿ ಒಂದು ಬೈಕಲ್ಲಿ ಮೂರು ಜನ ಇದ್ದಾರೆ. ನೋಡಿ, ಲ್ಯಾಡರ್ ಮೇಲೆ ಇಬ್ಬರಿದ್ದಾರೆ, ಯಾರು ಗಾಡಿ ಓಡಿಸೋರು ಯಾರೂ ಇಲ್ಲ. ನೋಡ್ಬೋದು, Indian army ಫ್ಲ್ಯಾಗ ಹಿಡ್ಕೊಂಡು ಓಡಿಸ್ತಾ ಇದ್ದಾರೆ. ಒಂಬತ್ತು ಜನ ಇದ್ದಾರೆ ಒಂದು ಬೈಕಲ್ಲಿ. ನೋಡಿ, ಮತ್ತೆ ಲ್ಯಾಡರಲ್ಲಿ ಸ್ಟಂಟ್ ತೋರಿಸ್ತಾ ಇದ್ದಾರೆ. ಅವರು ಪೂರ್ತಿ ಮಲ್ಕೊಂಡಿದ್ದಾರೆ ಲ್ಯಾಡರ್ ಒಂದು ಒಂದು ಸ್ಟಿಕ್ಕಲ್ಲಿ. ನೋಡಿ, ಮತ್ತೆ ಗುಂಪು ಸ್ಟಂಟ್ ತೋರಿಸ್ತಾ ಇದ್ದಾರೆ. ಇದೆಲ್ಲ ಒಂದು ಸ್ಟಿಕ್ಗಳ ಸಹಾಯದಿಂದ ನಾವು ಮಾಡ್ತಾ ಇರೋದು. ಅದು ಎಷ್ಟು ವರ್ಷಗಳ ಟ್ರೈನಿಂಗ್ ಅಂತ ನಾನೀಗ ನಾವಂತೂ ಇಮ್ಯಾಜಿನ್ ಮಾಡ್ಕೊಳ್ಳೋಕೆ ಸಾಧ್ಯ ಇಲ್ಲ. ನೋಡಿ, ತಿ ಉಲ್ಟಾ ತಿರುಗಿ ಕಾಲುಗಳಿಂದ ಚಪ್ಪಾಳೆ ತಟ್ಕೊಂಡು ಓಡಿಸ್ತಾ ಇದ್ದಾರೆ ಗಾಡಿನ. ಇವರೆಲ್ಲರೂ ಸೋಲ್ಜರ್ಸ್, ಯಾರೂ ಕೂಡ ಬೈಕ್ ಸ್ಟಂಟರ್ಸು ಆ ಥರ ಸ್ಪೋರ್ಟ್ಸ್ ಆ ಥರದವರಲ್ಲ, ಎಲ್ಲರೂ ಸೋಲ್ಜರ್ಸು. ನೋಡಿ, ಶೋಲ್ಡರ್ ಮೇಲೆ ಕೂತ್ಕೊಂಡು ಕೂರಿಸ್ಕೊಂಡು ಓಡಿಸ್ತಾ ಇದ್ದಾರೆ. ನಾವೇನಾದರೂ ಬೈಕಲ್ಲಿ ಕೂತಾಗ ಸ್ವಲ್ಪ ಆ ಕಡೆ ಈ ಕಡೆ ಆದ್ರೂ ಓಡಿಸು ಗಾಡಿ ಓಡಿಸೋರು ಎಷ್ಟು ಬೈಕೊಳ್ತಾ ಇರ್ತಾರೆ ನಮಗೆ. ಈ ಇದನ್ನು ನೋಡುವಾಗ ಅನಿಸುತ್ತೆ, ಯಪ್ ಹೇಗೆ ಮ್ಯಾನೇಜ್ ಮಾಡ್ತಾರೆ ಅಂತ. ಸ್ಪೆಷಲಿ ಎನ್ಫೀಲ್ಡ್ ಬೈಕ್ ಅದು ಎಷ್ಟು ಭಾರ ಇರುತ್ತೆ ನೋಡಿ. ಆ ಎರಡು ಬೈಕ್ ಮಧ್ಯೆ ಒಂದು ಕಡ್ಡಿ ಸಿಕ್ಕಿಸಿ ಆ ಕಡ್ಡಿಯಲ್ಲಿ ಈ ಥರ ಸರ್ಕಸ್ ಮಾಡ್ಕೊಂಡು ಓಡ್ತಾ ಇದ್ದಾರೆ ನೋಡಿ, ಫುಲ್ ಉಲ್ಟಾ. ನಾವೇನಾದರೂ ಒಂದು ಸಲ ಸ್ವಲ್ಪ ಬಾಗಿದ್ರೆ ವಾಮಿಟ್ ಬಂದು ಬಂದಂಗೆ ಅನಿಸುತ್ತೆ, ತಲೆ ಸುತ್ತುತ್ತೆ ಅನಿಸುತ್ತೆ. ಅದು ಒಂದೊಂದು ಬೈಕಲ್ಲಿ ಇಬ್ಬರಿಬ್ರು ಇದ್ದಾರೆ. ನೋಡಿ, ಇವರು ವೀಲಿಂಗ್ ಮಾಡ್ತಾ ಇದ್ದಾರೆ ನೋಡಿ. ಅದು ನಾರ್ಮಲ್ ಸೈಕಲಲ್ಲೋ ಅಥವಾ ಯಾವುದೋ ಚಿಕ್ಕ ಬೈಕಲ್ಲ, ಎನ್ಫೀಲ್ಡ್ ಬೈಕಲ್ಲಿ. ನೋಡಿ, ಇವರು ಡ್ಯಾನ್ಸ್ ಮಾಡ್ಕೊಂಡು ಗಾಡಿ ಓಡಿಸ್ತಾ ಇದ್ದಾರೆ.
ಸೊ ಇದೊಂದು ಕಣ್ಣಿಗೆ ಹಬ್ಬ ಆಗಿತ್ತು ಅಂದರೆ ತುಂಬ ಖುಷಿ ಆಯಿತು. ಮಕ್ಕಳೆಲ್ಲ ತುಂಬ ಎಂಜಾಯ್ ಮಾಡಿದರು. ಮಕ್ಕಳಂತಲ್ಲ, ನಾನು ತುಂಬ ಎಂಜಾಯ್ ಮಾಡಿದೆ, ತುಂಬಾ ಖುಷಿ ಆಯಿತು. ನೋಡಿ ಈಗ ಇವರು ಫ್ಲ್ಯಾಗ್ ಹಿಡ್ಕೊಂಡು ಅದೇನೋ ಒಂದು ಮೂರ್ತಿ ಬಂದಾಗ ಅನಿಸುತ್ತೆ, ಮನುಷ್ಯರು ಮಾಡ್ತಿದ್ದಾರೆ ಅಂತ ಅನಿಸ್ತಿಲ್ಲ. ಆ ಫ್ಲ್ಯಾಗನ್ನು ಎಷ್ಟು ಗೌರವದಿಂದ ತಗೊಂಡು ಹೋಗ್ತಾ ಇದ್ದಾರೆ ಅಂತೇಳಿ ನೋಡಿ. ಅದು ಯಾವುದೋ ಮಿಷಿನ್, ಈ ಗಾಳಿಗೆ ಪವರ್ ವಿಂಡ್ ಮಿಷನ್ ಎಲ್ಲ ತಿರುಗ್ದಂಗೆ ತಿರುಗ್ತಾ ಇದ್ದಾರೆ ನೋಡಿ. ಒಂದು ಬೈಕಲ್ಲಿ ಎಷ್ಟು ಜನ ಇದ್ದಾರೆ ಲೆಕ್ಕ ಹಾಕೊಳ್ಳಿ, ಹತ್ತು ಜನ ಇದ್ದಾರೆ ಒಂದು ಬೈಕಲ್ಲಿ. ಅದು ಹೇಗೆ ಬ್ಯಾಲೆನ್ಸ್ ಮಾಡ್ತಾರೋ ಗೊತ್ತಿಲ್ಲ. ಏನಾದರೂ ಒಂದು ಗ್ರಿಪ್ ಮಿಸ್ ಆಯಿತು ಅಂತ ಹೇಳಿದರೆ ಎಷ್ಟು ಕಷ್ಟ ಇದೆ ನೋಡಿ. ಅವ್ರು ನೋಡಿ ಬೈಕ್ ಉಲ್ಟಾ ಇಟ್ಕೊಂಡು ಹೋಗ್ತಾ ಇದ್ದಾರೆ. ಇನ್ನೂ ಮುಗ್ದಿಲ್ಲ, ಇನ್ನೂ ಕುತೂಹಲಕಾರಿ ಬೈಕ್ ಸ್ಟಂಟ್ಗಳು ಬಾಕಿ ಇದ್ದಾವೆ, ನೋಡ್ತಾ ಇರಿ. ಎಕ್ಸ್ಪೆಕ್ಟ್ ಮಾಡದಿರುವಂತಹ ಕುತೂಹಲಕಾರಿ ಬೈಕ್ ಸ್ಟಂಟ್ಗಳು ನೋಡಿ. ಇಟ್ಟಿಗೆ ಗೋಡೆನ ಮುರಿದೇ ಬಿಟ್ಟರು. ಒಂದು ಸ್ವಲ್ಪನೂ ನಡುಕ ಭಯ ಅನ್ನೋದು ಅವ್ರ ಎದೆಯಲ್ಲಿಲ್ಲ ಅನಿಸುತ್ತೆ. ಮೋಸ್ಟ್ಲಿ ಇದಕ್ಕೆ ಹೇಳೋದು ವರ್ಲ್ಡಲ್ಲಿ ಬೆಸ್ಟ್ ಸೋಲ್ಜರ್ಸ್ ಭಾರತೀಯ ಯೋಧರು ಅಂತ ಹೇಳಿ. ನೋಡಿ ಈಗ ಅಲ್ಲಿ ರಿಂಗ್ಸ್ ಇಟ್ಟಿದ್ದಾರಲ್ಲ, ಅದಕ್ಕೆ ಬೆಂಕಿ ಹಚ್ತಾ ಇದ್ದಾರೆ. ಎಲ್ಲ ಏನೋ ಕೆರಾಸಿನ್ ಏನೋ ಒಂದು ಕೆಮಿಕಲ್ ಹಾಕಿ ಬೆಂಕಿನ ಹಚ್ಚ ಹಚ್ತಾ ಇದ್ದಾರೆ ಅದರೊಳಗಡೆಯಿಂದ ಬೈಕ್ಗಳನ್ನ ಓಡಿಸೋದಕ್ಕೆ. ಅದು ಇವಾಗ ಹೊಡೆದಿರುವಂಥದ್ದು ಗಾಜಿನ ಗೋಡೆ, ಗಾಜಿಂದ ಗೋಡೆ ಕಟ್ಟಿದ್ರು. ಅದು ಕಾಣ್ತಾ ಇರಲಿಲ್ಲ ನನಗೆ, ಅಂದರೆ ನನಗೆ ಲೈವಾಗಿ ಕಾಣ್ತಾ ಇತ್ತು, ವಿಡಿಯೋದಲ್ಲಿ ಅಷ್ಟು ಕ್ಲಿಯರಾಗಿ ಕಾಣಿಸಿಲ್ಲ. ನೋಡಿ ವೀಲಿಂಗ್ ಹೇಗೆ ಮಾಡ್ತಾ ಇದ್ದಾರೆ ಅಂತೇಳಿ ಅಡ್ಡ ದಿಡ್ಡಿ. ಈ ಸೌಂಡಿಗೆ ಪಕ್ಷಿಗಳು ಎಲ್ಲ ಚೆಲ್ಲಾಪಿಲ್ಲಿಯಾಗಿ ಓಡಾಡ್ತಿದ್ವು, ಅವುಗಳಿಗೆ ಏನು ಅಂತ ಗೊತ್ತಾಗಲಿಲ್ಲ ಪಾಪ. ಆದರೆ ಯಾವುದೇ ಥರ ಹಾನಿ ಅಂತೂ ಆಗಿಲ್ಲ, ಯಾಕಂದರೆ ಎಲ್ಲರನ್ನೂ ಕಾಪಾಡುವವರೇ ಯೋಧರು. ಮತ್ತು ಅವರು ಇನ್ನು ಅವರು ಪ್ರಾಣಿ ಪಕ್ಷಿ ಮನುಷ್ಯ ಎಲ್ಲರನ್ನೂ ಕಾಪಾಡುವವರಲ್ವ. ನೋಡ್ತಾ ಇರ್ಬೋದು ನೀವು. ಈಗ ಅದಕ್ಕೆಲ್ಲ ರೆಡಿ ಮಾಡ್ತಾ ಇದ್ದಾರೆ, ಕೆಮಿಕಲ್ ಸ್ಪ್ರೇ ಎಲ್ಲ ಮಾಡಿ ರೆಡಿ ಮಾಡ್ತಾ ಇದ್ದಾರೆ. ಇಲ್ಲಿ ನೋಡಿ, ಹತ್ತು ಜನ ಸೋ ಹತ್ತು ಜನ ಎಂಟು ಜನ ಏನೋ ಸೋಲ್ಜರ್ಸ್ ಮಲ್ಕೊಂಡಿದ್ದಾರೆ. ಅವ್ರನ್ನೆಲ್ಲ ದಾಟಿ ಜಂಪ್ ಮಾಡಿ ಹೋಗಬೇಕಿತ್ತು ಬೈಕ್ನವರು. ನೋಡಿ ಅಷ್ಟು ಲಾಂಗ್, ಒಂಥರ ಲಾಂಗ್ ಜಂಪ್ ಅಂತಾರಲ್ಲ, ಬೈಕ್ ಲಾಂಗ್ ಜಂಪ್ ಆ ಥರ ನೋಡಿ. ಇನ್ನೊಂದು ವಿಶೇಷ ಅಂತ ಹೇಳಿದರೆ, ನಮ್ಮಲ್ಲಿ ಏನಾದರೂ ಒಂದು ಕೆಲಸ ಮಾಡಬೇಕಂತ ಹೇಳಿದರೆ ಅದಕ್ಕೆ ನೋಡಿ ಭಾರತೀಯ ಸೇನೆ, ಭಾರತೀಯ ಧ್ವಜ, ಆ ಧ್ವಜವನ್ನು ನೋಡುವಾಗಲೇ ಹೆಮ್ಮೆ ಅನಿಸುತ್ತೆ. Thank you so much for watching.